Sati Sulochana 1933ನೇ ಇಸ್ವಿಯಲ್ಲಿ ಪ್ರಾರಂಭ ಆದಾಗ ಒಂದೇ ಯಾವುದೇ ವಿದ್ಯುತ್ ದೀಪವನ್ನ ಬಳಸದೆ ಚಿತ್ರೀಕರಣಗೊಂಡ ಮೊದಲ ಚಲನಚಿತ್ರ. ಲೈಟೇ ಇರಲಿಲ್ಲ ಅವಾಗ. ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಇವತ್ತು ಡಿಜಿಟಲ್ ಮೀಡಿಯಾದಲ್ಲಿ ಮೊಬೈಲ್ನಲ್ಲಿ ಯಾವ ಚಿತ್ರವನ್ನು ಬೇಕಾದರೂ ಸ್ಪಷ್ಟವಾಗಿ ನಾವು ತೆಗಿಬಹುದು. ಆದರೆ ಸೆಲ್ಯುಲಾಯ್ಡ್ನಲ್ಲಿ 1933ನೇ ಇಸ್ವಿಯಲ್ಲಿ ಈ ಚಿತ್ರೀಕರಣ ಹೇಗಾಗಿರಬಹುದು, ಇದರ ಸಂಶೋಧನೆಯನ್ನು ಮಾಡ್ತಾ ಹೋದಾಗ ಗೊತ್ತಾಯಿತು, ಎಲ್ಲವನ್ನು ಸೆಟ್ನಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಇದರ ಒಂದೇ ಒಂದು ಸೋರ್ಸು ಸೂರ್ಯದೇವ. ಸೂರ್ಯನ ಬೆಳಕನ್ನ ತೆರೆದ ಆಕಾಶ, ಈಗ 4 ಗೋಡೆಗಳ ಸೆಟ್ ಹಾಕಿ ಮೇಲ್ಗಡೆ ಪೂರ್ತಿ ಓಪನ್ ಜಾಗವನ್ನು ಇಟ್ಟುಕೊಂಡು ಅಲ್ಲಿಂದ ಸೂರ್ಯನ ಬೆಳಕನ್ನ ನಮ್ಮ ರಿಫ್ಲೆಕ್ಟರ್ಗಳ ಮೇಲಿಟ್ಟು ಅದರಿಂದ ಹೈಲೈಟು, ಬ್ಯಾಕ್ ಲೈಟು ಇವೆಲ್ಲ ಕ್ರಿಯೇಟ್ ಮಾಡಿ ಸತಿ ಸುಲೋಚನವನ್ನು ನಮಗೆ ಇಂಥ ಮಹನೀಯರು ನೀಡಿದ್ದಾರೆ. ಇದೊಂದು ಅದ್ಭುತವಾದಂತಹ ಕ್ರಿಯೆ. ಜೊತೆಗೆ ಟ್ರಿಕ್ ಶಾಟ್ಗಳನ್ನ ಮಾಡಿದ್ರಂತ ಅವಾಗ. ಟ್ರಿಕ್ ಶಾಟ್ ಹೇಗೆ ಅಂದ್ರೆ, ಇದು Sati Sulochana ಅಂದ್ರೆ ಅದು ಸಣ್ಣ ಒಂದು ಹಿನ್ನೆಲೆಯನ್ನು ಹೇಳ್ತೀನಿ. ಮಹಾಭಾರತದ ಒಂದು ಉಪಕತೆ. ರಾವಣನ ಮಗ ಇಂದ್ರಜಿತ್ತು, ಇಂದ್ರಜಿತುವಿನ ಹೆಂಡತಿ Sati Sulochana. ಯಾಕೆ ಆಕೆಗೆ Sati Sulochana ಹೆಸರು ಬಂತು ಅನ್ನೋದು ಕೂಡ ಒಂದು ವಿಶೇಷವಾದ ಕಾರಣ ಇದೆ. ಮಹಾಪತಿವ್ರತೆ, ದೈವಭಕ್ತಳು. ಆಕೆ ಗಂಡನಿಗೆ ಹೇಳ್ತಾಳೆ, ಸೀತೆಯನ್ನು ಅಪಹರಿಸಿದ್ದು ತಪ್ಪು, ನೀವು ಆಕೆಯನ್ನು ಬಿಟ್ಟು ಕಳಿಸಿ ರಾಮನ ಬಳಿಗೆ ಅಂತ. ಆದರೆ ಯಾವ್ದ್ಯಾವುದೋ ಕಾರಣಕ್ಕೋಸ್ಕರ ರಾವಣ ಮತ್ತೆ ಇಂದ್ರಜಿತ್ತು ಅದಕ್ಕೆ ಒಪ್ಪದೆ ಯುದ್ಧಕ್ಕೆ ಆಹ್ವಾನ ಕೊಡ್ತಾರೆ. ಯುದ್ಧ ಮಾಡೋ ಸಂದರ್ಭದಲ್ಲಿ ಇಂದ್ರಜಿತುವಿನ ಹೆಸರು ಮೇಘನಾಥ, ಮೊದಲನೇ ಹೆಸರು ಮೇಘನಾಥ ಅಂತ. ಮೇಘನಾಥ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿ ವಿಶೇಷವಾದ ಶಕ್ತಿಯನ್ನ ಸಂಪಾದಿಸಿರ್ತಾನೆ. ಅವನ ಯಾವುದೇ ದೇಹದ ಒಂದು ತುಂಡು ಬಿದ್ರೂ ಮತ್ತೆ ಅವನಿಗೆ ಜೋಡಣೆ ಆಗುತ್ತೆ, ಅವನಿಗೆ ಸಾವೇ ಬರೋದಿಲ್ಲ. ಹಾಗಾಗಿ ಇಂದ್ರಿಯಗಳನ್ನ ಜಯಿಸಿದವನು ಇಂದ್ರಜಿತು ಅಂತ ಅವನಿಗೆ ಪ್ರಖ್ಯಾತವಾದ ನಾಮ ಬಂದಿರುತ್ತೆ. ಅಂಥ ಇಂದ್ರಜಿತು ಹೋರಾಟಕ್ಕೆ ಹೊರಡ್ತಾನೆ. ಮೊದಲು ಅವನು ಎದುರಿಸೋದು ಲಕ್ಷ್ಮಣನನ್ನ. ನಿಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತಿದೆ, ಲಕ್ಷ್ಮಣ ಮತ್ತೆ ಅವರಿಬ್ಬರ ಮಧ್ಯೆ ಯುದ್ಧ ಆದಾಗ ಯಾವುದೋ ಒಂದು ಸಂದರ್ಭದಲ್ಲಿ ಇಂದ್ರಜಿತು ಬಿಟ್ಟಂತ ಬಾಣ ಲಕ್ಷ್ಮಣನಿಗೆ ನಾಟಿ ಅವನು ಮೂರ್ಛೆ ಹೋಗ್ತಾನೆ. ಮೂರ್ಛೆ ಹೋದಾಗ ಇಡೀ ಕಪಿ ಸೈನ್ಯ ಮತ್ತೆ ರಾಮನ ಸೈನ್ಯ ಎಲ್ಲ ಅನ್ಕೊಳ್ಳುತ್ತೆ, ಆತ ಆಗ್ಲೇ ಪ್ರಾಣನೇ ಹೊರಟೋಗಿದೆ ಅಂತ. ಆಗ ಜಾಂಬುವಂತನ ಸಲಹೆಯ ಮೇರೆಗೆ ಹನುಮಂತ ಈ ಕಡೆಗೆ ಬಂದು ಹಿಮಾಲಯಕ್ಕೆ ಹೋದ ಅಂತ ಹೇಳ್ತಾರೆ. ಇತ್ತೀಚೆಗೆ ನಮ್ಮ ಪಶ್ಚಿಮ ಘಟ್ಟಗಳಿಂದಲೇ ಆ ಒಂದು ನಮ್ಮ ಸಂಜೀವಿನಿ ಪರ್ವತ, ಸಂಜೀವಿನಿ ಹುಡ್ಕೋಕಾಗದೆ ಪರ್ವತವನ್ನೇ ತಂದು ಆ ಸಂಜೀವಿನಿಯಿಂದ ಲಕ್ಷ್ಮಣನನ್ನ ಜೀವಂತಗೊಳಿಸ್ತಾನೆ. ಮತ್ತೆ ಯುದ್ಧ ಆರಂಭ ಆಗುತ್ತೆ. ಎಷ್ಟೇ ಯುದ್ಧ ಮಾಡಿದ್ರು ಒಂದು ಕಡೆ ರಾವಣನ ಮನೆಯಲ್ಲಿ Sati Sulochana ವಿಷ್ಣುವನ್ನ ಪೂಜೆ ಮಾಡ್ತಾ ಇರ್ತಾಳೆ.
ರಾವಣನಿಗೆ ವಿಷ್ಣು ವೈರಿ. ಹಾಗಾಗಿ ರಾವಣ ಹೇಳ್ತಾ ಇರ್ತಾನೆ, ನೀನು ವಿಷ್ಣುವನ್ನ ಪೂಜೆ ಮಾಡ್ಬೇಡ ಅಂತ. ಆಕೆ ಹೇಳ್ತಾಳೆ, ನನ್ನ ಗಂಡನನ್ನ ಬದುಕಿಸ್ಕೋಬೇಕು ಅಂದ್ರೆ ನಾನು ವಿಷ್ಣುವನ್ನೇ ಪೂಜೆ ಮಾಡಬೇಕು. ಆಕೆ ವಿಷ್ಣುವನ್ನ ಪೂಜೆ ಮಾಡ್ತಾ ಇದ್ದಾನೆ. ವಿಷ್ಣುವಿನಿಂದ ಸಿಗುವಂತ ಶಕ್ತಿ ಇಂದ್ರಜಿತುಗೆ ಸಿಕ್ಕಿ ರಾಮನನ್ನು ಕೂಡ ಲಕ್ಷ್ಮಣನನ್ನು ಕೂಡ ಸೋಲ್ಸಕ್ಕಾಗಲ್ಲ. ರಾಮ ಹೇಳ್ತಾನೆ, ನಾನು ಅವನ ವಿರುದ್ಧ ಯುದ್ಧ ಮಾಡಲ್ಲ, ಲಕ್ಷ್ಮಣ ಮಾಡ್ಲಿ ಅಂತ. ಹಾಗಾಗಿ ಅವರಿಬ್ರ ಮಧ್ಯೆ ಯುದ್ಧ ಆದಾಗ ಕೊನೆಗೆ ತಂತ್ರದಿಂದ ರಾವಣ ಆಕೆ ವ್ರತ ಮಾಡ್ತಾ ಇದ್ದಂತಹ ಕೋಣೆಗೆ ಬಂದು ವಿಷ್ಣುವಿನ ಮೂರ್ತಿಯನ್ನ ನಾಶ ಮಾಡಿದ್ಮೇಲೆ ಅವಳ ಶಕ್ತಿ ಕುಂಠಿತವಾಗುತ್ತೆ. ಆಗ ಲಕ್ಷ್ಮಣ ಬಿಟ್ಟಂತ ಒಂದು ಬಾಣ ಅವನ ತಲೆಯನ್ನ ಕತ್ತರಿಸುತ್ತೆ. ಆ ತಲೆ ಕೆಳಗ್ ಬೀಳ್ಬೇಕಾಗಿರುತ್ತೆ. ಕೆಳಗ್ ಬಿದ್ದರೆ ಮತ್ತೆ ಮರುಜೀವ ಬರುತ್ತೆ ಅವನಿಗೆ. ಆ ತಲೆ ಹೋಗಿ ಜಪ ಮಾಡ್ತಾ ಇದ್ದಂತ ನಮ್ಮ ಸುಲೋಚನನ ಬೊಗಸೆಗೆ ಬೀಳ್ಬೇಕು. ಇಂಥ ಒಂದು ಟ್ರಿಕ್ ಶಾಟ್ ಅನ್ನ ಮೊದಲ ಚಿತ್ರದಲ್ಲಿ ಚಿತ್ರೀಕರಣ ಮಾಡಿದ್ರಂತೆ. ಹಾಗಾಗಿ ಇಂಥ ಚಿತ್ರೀಕರಣ ಮಾಡಿದ್ದಾರೆ. ಇಡೀ ಯುದ್ಧವನ್ನ ಕೊಲ್ಲಾಪುರದ ಇದರಲ್ಲಿ ಚಿತ್ರೀಕರಣ ಮಾಡ್ತಾರೆ. ಸುಮಾರು 2000 ಜನ ಅಲ್ಲಿ ಸುತ್ತಮುತ್ತ ಹಳ್ಳಿಯವ್ರನ್ನ ಸೇರಿಸಿ ಚಿತ್ರೀಕರಣ ಮಾಡಿದ್ರಂತೆ. 4 ಕ್ಯಾಮ್ರಾಗಳನ್ನ ಬಳಸಿದ್ರು ಅಂತ ಹೇಳ್ತಾರೆ. ಅವೆಲ್ಲ ಮಿಚೆಲ್ ಕ್ಯಾಮ್ರಾಗಳು. ಭಾಸ್ಕರ್ ಸರ್ ಎಲ್ಲಿದ್ದಾರೆ? ಮಿಚೆಲ್ ಕ್ಯಾಮ್ರಾ ಬಳಸೋದು ಮತ್ತೊಂದು ಹೇಗೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಈ ತರದ ಕ್ಯಾಮ್ರಾಗಳಲ್ಲ. ಇಷ್ಟೆಲ್ಲ ವಿಶೇಷಗಳಿಗೆ ಕಾರಣ ಅಂತ ಸತಿ ಸುಲೋಚನದ ದುರದೃಷ್ಟವಶಾತ್ ಒಂದೇ ಒಂದು ಸಣ್ಣ ತುಣುಕು ಕೂಡ ನಮಗೆ ಲಭ್ಯ ಇಲ್ಲ. ಅದರ ಚಿತ್ರಕಥೆ ಕೂಡ ನಮ್ಮ ಹತ್ರ ಲಭ್ಯ ಇಲ್ಲ. ಅದನ್ನು ಬರೆದಂತಹ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು ಸುಮಾರು 51 ನಾಟಕಗಳನ್ನ ಬರೆದಿದ್ದಾರೆ. 51 ನಾಟಕಗಳಲ್ಲಿ Sati Sulochana ಕೂಡ ಒಂದು. ಆದ್ರೆ ನಾವು ಇಷ್ಟೆಲ್ಲ ಸಂಶೋಧನೆ ಮಾಡಿದ್ರು ಆ ಮೂಲ ನಾಟಕದ ಪ್ರತಿ ಸಿಕ್ಕಿಲ್ಲ. ಅವರ ಚಿತ್ರಕಥೆ ಬರೆದಂತ ಪ್ರತಿ ಇಲ್ಲಿವರೆಗೂ ನಮಗೆ ಸಿಕ್ಕಿಲ್ಲ. ಅದಕ್ಕೋಸ್ಕರ ಹುಡುಕಾಟದಲ್ಲಿದ್ದೀವಿ. ಆದ್ರೆ ಅದೃಷ್ಟವಶಾತ್ Sati Sulochana ಮೊದಲ ಕನ್ನಡದ ಚಿತ್ರ, ನಾನು ಆಗ್ಲೇ ಹೇಳ್ದಾಗೆ ತೆಲುಗಿನಲ್ಲಿ 1961ನೇ ಇಸ್ವಿಯಲ್ಲಿ Sati Sulochana ಮತ್ತೆ ನಿರ್ಮಾಣ ಆಗುತ್ತೆ. ಎನ್.ಟಿ. ರಾಮರಾವ್ ಅಂಜಲಿ ದೇವಿಯವರ ಮೇಲೆ ಅದು ಚಿತ್ರಿತವಾಗುತ್ತೆ. ಇಲ್ಲಿ ಕೆಲವು ವಿಡಿಯೋಗಳು ಬಂತಲ್ಲ, ಆ ವಿಡಿಯೋಗಳನ್ನ ನಾನು ಅಲ್ಲಿಂದ ತಗೊಂಡಿದ್ದೀನಿ, ಸತಿ ಸುಲೋಚನ ಚಿತ್ರ. ಹಾಗಾಗಿ ನೀವು ಯಾರು ತಪ್ಪು ತಿಳ್ಕೋಬಾರ್ದು, ಅದು ಸತಿ ಸುಲೋಚನದ ತುಣುಕುಗಳಲ್ಲ, ಸಾಂದರ್ಭಿಕವಾಗಿ ಅದನ್ನ ಬಳಸ್ಕೊಳ್ಳಲಾಗಿದೆ. ಮತ್ತೆ ಹಿಂದಿಯಲ್ಲಿ ಮತ್ತೆ Sati Sulochana 1969ನೇ ಇಸ್ವಿಯಲ್ಲಿ ಮರು ನಿರ್ಮಾಣ ಆಗುತ್ತೆ. ಹಾಗಾಗಿ 3 ಬಾರಿ ಕನ್ನಡದಲ್ಲಿ ಭಾರತದ ಚಿತ್ರರಂಗದಲ್ಲಿ Sati Sulochana ನಿರ್ಮಾಣ ಆಗಿದೆ. ಪ್ರಾಯಶಃ ಇದು ಇತಿಹಾಸವನ್ನು ಸೃಷ್ಟಿಸೋ ದಿನ 4ನೇ ಬಾರಿ ಕನ್ನಡದಲ್ಲಿ ಈಗ ನಿರ್ಮಾಣ ಮಾಡಿಕೊಟ್ಟಿದ್ದೀನಿ. ನನಗೆ ಆಶ್ಚರ್ಯ, ಈ 90 ವರ್ಷಗಳಲ್ಲಿ ಯಾಕೆ ಕೆಲಸ ಆಗ್ಲಿಲ್ಲ ಅನ್ನೋ ದೊಡ್ಡ ಆಶ್ಚರ್ಯ. ನಮ್ಮ Karnataka film chamber of commerce ಇದೆ, ಅಕಾಡೆಮಿ ಇದೆ, ಸರ್ಕಾರ ಇದೆ. ನಮ್ಮ ಒಂದು ಮೊದಲನೇ ಚಿತ್ರವನ್ನ, ಯಾರೂ ನೋಡದೇ ಇರುವಂತ ಚಿತ್ರವನ್ನ ಮತ್ತೆ ಅದನ್ನ ಕಟ್ಟಿ, ಕಲ್ಪಿತವಾಗಿ ಕಟ್ಟಬೇಕಾಗತ್ತೆ. ಕಟ್ಟಿ ನಾವು ಪ್ರೇಕ್ಷಕರನ್ನ ಯಾಕೆ ತೋರಿಸ್ಲಿಲ್ಲ ಅನ್ನೋದು ಆಶ್ಚರ್ಯ ಆಗುತ್ತೆ. ಆದ್ರೆ ಎಲ್ಲದಕ್ಕೂ ಕಾಲ ಕೂಡಿ ಬರ್ಬೇಕಲ್ಲ. ಈಗ 90ನೇ ವರ್ಷದಲ್ಲಿ ಕಾಲ ಕೂಡು ಬಂದಿದೆ, ಈಗ ಮಾಡ್ತಾ ಇದ್ದೀವಿ. ನಾನು ಸೃಜನ್ ಮಾತಾಡ್ಕೊಂಡ್ವಿ, 90ನೇ ವರ್ಷ ಯಾಕೆ 100ನೇ ವರ್ಷಕ್ಕೆ ಮಾಡೋಣ ಅಂತ ಅನ್ಕೊಂಡ್ವಿ. 100ನೇ ವರ್ಷದಲ್ಲಿ ನಾವು ಯಾರು ಬದುಕಿರ್ತೀವೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಶುಭಸ್ಯ ಶೀಘ್ರಂ ಅಂತ ನಾವೀಗ ಶುರು ಮಾಡಿದ್ದೀವಿ. ಎಲ್ಲವೂ ಅಂದ್ಕೊಂಡ ಹಾಗೆ ದೇವರ ಕೃಪೆ ಇದ್ರೆ, ನಾಗೇಂದ್ರ ರಾಯರು, ಸುಬ್ಬಯ್ಯನಾಡು ಇವರೆಲ್ಲರ ಆಶೀರ್ವಾದ ಇದ್ರೆ ಮುಂದಿನ ಮಾರ್ಚ್ 3ನೇ ತಾರೀಕು 2026ಕ್ಕೆ ಈ ಚಿತ್ರವನ್ನ ನೀವೆಲ್ಲರೂ ತೆರೆ ಮೇಲೆ ನೋಡಲಿದ್ದೀರಿ.
ಅದು ಹೇಗಿರುತ್ತೆ ಚಿತ್ರದ ಕಲ್ಪನೆ ಅಂದ್ರೆ, ಇಡೀ ಸತಿ ಸುಲೋಚನವನ್ನ ರೀಕ್ರಿಯೇಟ್ ಮಾಡೋದು ನಮ್ಮ ಉದ್ದೇಶ ಅಲ್ಲ, ಆದ್ರೆ ಕೆಲವು ತುಣುಕುಗಳನ್ನ ಹಾಗೆ ಅದರಲ್ಲಿ ಬಳಸ್ಕೊಂಡು ಈ ಚಿತ್ರ ಆಗೋದಕ್ಕೆ ಇವತ್ತಿಗೂ ಕೂಡ 1934ನೇ ಇಸ್ವಿಯಲ್ಲಿ ಕೂಡ ಪ್ರೊಡ್ಯೂಸರ್ಗೂ ಡೈರೆಕ್ಟರ್ಗೂ ಜಗಳ ಆಗ್ತಾ ಇತ್ತು, ನಿರ್ಮಾಪಕ ನಟರಿಗೂ ನಿರ್ದೇಶಕರಿಗೂ ಸಣ್ಣ ಪುಟ್ಟ ಸಂಘರ್ಷಗಳಾಗ್ತಾ ಇತ್ತು, ಅಲ್ಲೂ ಹಣದ ಸಮಸ್ಯೆ ಬರ್ತಾ ಇತ್ತು. ಇವತ್ತಿಗೂ 2025ರಲ್ಲೂ ಇವೆಲ್ಲವೂ ರಿಪೀಟ್ ಆಗ್ತಾ ಇದೆ. ಹಾಗಾಗಿ ಒಂದು ಸಿನಿಮಾ ಆಗ್ಬೇಕಾದ್ರೆ ಅದ್ರ ಹಿಂದೆ ಸಾಕಷ್ಟು ತಲ್ಲಣಗಳು, ಸಂಕಟಗಳು, ಕಷ್ಟಗಳು, ಸಂತೋಷಗಳು ಎಲ್ಲ ಇರ್ತವೆ. ಇದನ್ನ ಹಿಡಿದಿಡುದು ನಮ್ಮ ಪ್ರಯತ್ನ. ಸತಿ ಸುಲೋಚನದ ಹಿಂದೆ ಮತ್ತೆ ಮುಂದೆ. ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ, ಭಾರತದ ಚಿತ್ರರಂಗದ ಮಟ್ಟಿಗೆ ಇದು ಪ್ರಪ್ರಥಮ ಪ್ರಯೋಗ, ಟಾಕಿ ಚಿತ್ರವನ್ನ ಮರು ನಿರ್ಮಾಣ ಮಾಡ್ತಾ ಇರೋದು. ನಿಮ್ಗೆ ಅನ್ನಿಸ್ಬೋದು, ಈಗಾಗಲೇ 2013ರಲ್ಲಿ ಹರಿಶ್ಚಂದ್ರಚಿ ಫ್ಯಾಕ್ಟರಿ ಅಂತ ಮರಾಠಿ ಸಿನಿಮಾ ಬಂದಿದೆ, ಅದು ಇದರ ಮೊದಲ ಚಿತ್ರ ಅಲ್ವಾ ಅಂತ ಅನ್ನಿಸ್ಬೋದು, ದಾದಾ ಸಾಹೇಬ್ ಫಾಲ್ಕೆ ಅವರ ಇದು. ಆದ್ರೆ ಅದು ಮೂಕಿ ಚಿತ್ರವನ್ನು ಆಧರಿಸಿದ್ದು. ಅದರ ನಂತರ 2019ನೇ ಇಸ್ವಿಲಿ, 2000 ಎಷ್ಟನೇ ಇಸ್ವಿ ಚೇತನ್? ಓಕೆ, 13ರಲ್ಲಿ ಮಲಯಾಳಂನಲ್ಲಿ ಇನ್ನೊಂದು ಚಿತ್ರ ಬರುತ್ತೆ, ವಿಘಟನ್ ಅಂತ, ಅದು ಕೂಡ ಮೂಕಿ ಚಿತ್ರವನ್ನು ಆಧರಿಸಿದ್ದು. ಈ ಎರಡು ಚಿತ್ರಗಳು ಮೂಕಿ ಚಿತ್ರವನ್ನು ಆಧರಿಸಿದ ಚಿತ್ರಗಳು ಈಗಾಗಲೇ ಬಂದಿದ್ದಾವೆ. ಪ್ರಪ್ರಥಮ ಬಾರಿಗೆ ಕನ್ನಡದ ನಮ್ಮೆಲ್ಲರ ಹೆಮ್ಮೆ ಇದರ ಮೊದಲ ಟಾಕಿ ಚಿತ್ರ ಭಾರತದ ಮಟ್ಟಿಗೆ first of its kind.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.